ಪಂದ್ಯ ಆರಂಭ. ಆರಂಭದ ಮೊದಲನೇ ದಾಳಿ ಭಾಗದಲ್ಲಿ ಚೇತನ ಅವರ ದಾಳಿ. ರಾಷ್ಟ್ರೀಯ ಆಟಗಾರ ಅಂಕಣದ ಭಾಗದಲ್ಲಿ ಕಾಣಿಸಿಕೊಳ್ತಾ ಇದ್ದಾನೆ. ನವಚೈತ್ರ ಚಿಮ್ಮಲಗಿ ತಂಡದ ಮೇಲೆ ತಮ್ಮ ದಾಳಿ. ಇನ್ನೊಂದು ಕಾದಿರುವ ಸಮಯ ಹತ್ತು ಹತ್ತು ನಿಮಿಷದ ಪಂದ್ಯದ ಬೋನಸ್ಗೆ ಕಲಂಗಿ ಇಡ್ತಾ ಇದೆ. ಬೋನಸ್ ಸಂಘದ ಸಂಪಾದನೆ ಬಗ್ಗೆ ತಮ್ಮ ತಂಡದ ಖಾತೆ ಆರಂಭವನ್ನು ಕೊಡ್ತಾ ಇದ್ದಾರೆ. ಒಂದು ಜರ್ಸಿ ನಂಬರ್ ಏಳರದ ಆಟಗಾರ ನವಚೈತ್ರ ಚಿಮ್ಮಲಗಿ ಮುರಿದ ಆಟಗಾರ ಅಂಕಣದ ಭಾಗದಲ್ಲಿ ವೇಗದ ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ಎಂತ ಕ್ಷಣಗಳನ್ನ ನೋಡುವ ಡಿಫೆನ್ಸ್ ಅನ್ನ ಕಂಪ್ಲೀಟ್ ಮಾಡುವಲ್ಲಿ ಯಶಸ್ವಿ ಆಗ್ತಾರ. ವೇಗವಾಗಿ ಬಂದ್ರೆ ವೇಗವಾಗಿ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ರ ನವಚೈತ್ರ ಚಿಮ್ಮಲಗಿ ಮುರಿದ ಆಟಗಾರ. ಎರಡು ಜೀರೋ ಅಕಾಡೆಮಿ ಚಿಂಚಲಿ ತಂಡದ ಪರವಾಗಿ. ಹಿಂದಿನ ದಾಳಿಯಲ್ಲಿ ಬೋನಸ್ ಮುಖೇನ ತಮ್ಮ ತಂಡಕ್ಕೆ ಒಂದು ಅಂಕದ ಸಂಪಾದನೆಯೊಂದಿಗೆ ವಾಪಸ್ ಗೆದ್ದರು. ಚೇತನ ಅವರ ದಾಳಿ ಕಾದಿರುವ ನಿರೀಕ್ಷೆಯೊಂದಿಗೆ ಪಂದ್ಯ. ಯಾವುದೇ ಅಂಕದ ಸಂಪಾದನೆಯಲ್ಲಿ ವಾಪಸ್ ತಮ್ಮ ಅಂಕಣಕ್ಕೆ ಮರಳಿ ಆಗ್ತಾ ಇದೆ. ಐದು ನಂಬರ್ ಆಟಗಾರ ಅಂಕಣದ ಭಾಗದಲ್ಲಿ ನವಚೈತ್ರ ಚಿಮ್ಮಲಗಿ ಮುರಿದ ಆಟಗಾರ. ನಿಧಾನಗಾದ ಎಚ್ಚರದ ಹೆಜ್ಜೆಯಿಂದ ಪಂದ್ಯವನ್ನು ಆರಂಭಗೊಳ್ತಾ ಇದ್ದಾರೆ. ಇದು ಆರಂಭದ ದಾಳಿ ಮಾತ್ರ. ಇನ್ನು ಸಾಕಷ್ಟು ಸಮಯ ಇದೆ. ಯಾವುದೇ ಅಂಕದ ಸಂಪಾದನೆ ವಾಪಸ್ ಸಂಜೆ ಪಡಿತಾ ಇದ್ರು. ಬರ್ಶೂಟ್ ಮುಖೇನ ಮತ್ತೊಮ್ಮೆ ಅಕಾಡೆಮಿ ಚಿಂಚಲಿ ಯಶಸ್ವಿಗೊಳ್ತಾ ಇದೆ.
ಎಸ್ ಈ ಪಂದ್ಯದ ಮುಖ್ಯ ತೀರ್ಪುಗಾರರಾಗಿ ಮೌನೇಶ್ ಬಡಿಗರ್ ಸರ್, ಮೌನೇಶ್ ಎಂಡಿಗರ್ ಸರ್ ಇದ್ರ. ಅಂಪೈರ್ ಆಗಿ ಶ್ರೀ ಸರ್ ಹೊನ್ನೇವ್ ಸರ್, ಅದ್ರ ಜೊತೆಗೆ ಕೆ ಆರ್ ಕಾಂಬಳಿ ಸರ್, ಸ್ಕೋರರ್ ಆಗಿ ಮೊದಲು ಸಾಲಿಕರ್ ಸರ್, ಅಸಿಸ್ಟೆಂಟ್ ಸ್ಕೋರರ್ ಆಗಿ ಸಂಗು ದಾಸರ್ ಸರ್, ಅದೇ ರೀತಿಯಾಗಿ ಮತ್ತೋರ್ವ ಅಸಿಸ್ಟೆಂಟ್ ಸ್ಕೋರರ್ ಆಗಿ ಸಂಗು ಅಗಸರ್ ಸರ್, ಥರ್ಡ್ ರೈಡ್ ರೆಕಾರ್ಡರ್ ಆಗಿ ಹನುಮಂತ್ ತುಮರ್ಮಟ್ಟಿ ಸರ್ ಇದ್ರ, ತರ್ಟಿ ಸೆಕೆಂಡ್ ಆಪರೇಟರ್ ಆಗಿ ಹೊಳಬಸ್ಸು.
ಮೂರು ಜೀರೋ. ಯಾವುದೇ ಅಂಕದ ಸೆಣಸಾಟ ಆಗ್ತಾ ಇಲ್ಲ ನವಚೈತ್ರ ಚಿಮ್ಮಲಗಿ ತಂಡದ ಆಟಗಾರರಿಂದ. ಐದು ಜನ ಆಟಗಾರರ ಮಧ್ಯೆ ಮತ್ತೊಮ್ಮೆ ಪಂದ್ಯ ಆರಂಭ ಆಗಿದೆ.
ಮತ್ತೊಮ್ಮೆ
ಹಲೋ, ನಮ್ಮ ಕರೆಗೆ ಓಗೊಟ್ಟು ಘನ ಕಾರ್ಯಕ್ರಮದಲ್ಲಿ ಬಂದು ಮುಖ್ಯ ಅತಿಥಿ ಸ್ಥಾನವನ್ನ ಅಲಂಕರಿಸಿರ್ತಕ್ಕಂಥ ಶ್ರೀಯುತ Jayaprakash Vali, A double E K P T C L Vijayapura, ನಮ್ಮೂರಿನ ಅಳಿಯಂದ್ರು ಇವರು. ಶ್ರೀಯುತರು ಸೊನ್ನ ಕಬಡ್ಡಿ ವೈಭವ ಜರುಗಲಿಕ್ಕೆ ತಾವು ಕೂಡ ಸಹ ಸಹಾಯವನ್ನ ಮಾಡಿದ್ದಾರೆ. ಅಂತವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇನೆ. ಅವರಿಗೆ ನಮ್ಮ ಕಮಿಟಿಯವರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಸ್ಸಿದ್ವಿ ಅಂತ ಅಕ್ಷರಗಡ ಬಿಡ್ ಲೈನ್ ಹತ್ರನೇ ಬಂದಿದ್ರು. ಇನ್ನೇನು ಕ್ಷಣವೇ ಕ್ಷಣಗಳಲ್ಲಿ ಅಂಕದ ಸಂಪಾದನೆ ಆಗ್ಬೇಕು. ಮತ್ತೊಮ್ಮೆ ಯಶಸ್ವಿ ಟ್ಯಾಕಲ್ ಆಗಿ ಹೊರಹೊಮ್ಮತಾ ಇದೆ ಅಕಾಡೆಮಿ ಚಿಂಚಲಿ ತಂಡಕ್ಕೆ ಮತ್ತೊಂದು ಅಂಕದ ಸೇರ್ಪಡೆಗೊಳ್ತಾ ಇದೆ.
ಫೋಟೋಗ್ರಾಫರ್ ಫೋಟೋಗ್ರಾಫರ್
ನಾಲ್ಕು ಜೀರೋ ಅಕಾಡೆಮಿ ಚಿಂಚಲಿ ತಂಡದ ಪರವಾಗಿ. ಮತ್ತೊಮ್ಮೆ ಚೈತನ್ಯ ಅವರ ದಾಳಿಯೊಂದಿಗೆ ಪಂದ್ಯ ಆರಂಭ ಆಗ್ತಾ ಇದೆ.
ರಾಷ್ಟ್ರೀಯ ಆಟಗಾರ
ಮತ್ತೊಮ್ಮೆ ಮೂರು ಅಂಕದ ಸಂಪಾದನೆಯೊಂದಿಗೆ ಕಾಲಿಡ್ತಾ ಇದ್ರೆ ಮತ್ತೊಮ್ಮೆ ಸೂಪರ್ ಆಡ್ ಆಗ್ತಾ ಇದೆ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾ ಇದೆ ಅಕಾಡೆಮಿ ಚಿಂಚಲಿ ತಂಡ. ಏಳು ಜೀರೋ ಚಿಂಚಲಿ ಪರವಾಗಿ. ಕೊನೆಯ ದಾಳಿಗಾರ ಲೋಡ ಅಂಕದ ಬೀದಿಯಲ್ಲಿ ತಮ್ಮ ತಂಡದ ಚೈತ್ರ ಚಿಮ್ಮಲಿ ತಂಡದ ಆಟಗಾರ ಜಿಂಕೆ ಪಾದ ಚಲನೆ ಆಗ್ತಾ ಇದೆ. ಎಲ್ಲಿ ಯಶಸ್ವಿ ಆಗ್ತಾ ಇದೆ ಏನೋ ಕಾದಿರುವ ಸಮಯ. ಕೊನೆಯ ಗಳಿಗೆಯಲ್ಲಿ ಇನ್ನೇನು ವಾಪಸಾತಿ ಪಡಿತಾ ಇದ್ರು. ಎಸ್ ಪಂದ್ಯ ಆರಂಭ. ಕನ್ಫ್ಯೂಸ್ ಆಗುತ್ತೆ ಸಹಜ, ಎಂತಿಂತ ಪ್ರೋ ಕಬಡ್ಡಿಯಲ್ಲಿ ಕನ್ಫ್ಯೂಸ್ ಆಗುತ್ತೆ. ಒಂದು ಸ್ವಲ್ಪ ಹೊಟ್ಟೆಯಲ್ಲಿ ಹಾಕೋಬೇಕಷ್ಟೇ. ಮೂರು ಏಳರ ಮಧ್ಯೆ ಪಂದ್ಯ ಅಕಾಡೆಮಿ ಚಿಂಚಲಿ ತಂಡದ ಪರವಾಗಿ. ಮತ್ತೊಮ್ಮೆ ಚೈತನ್ಯ ಬರ್ತಾಳೆ. ಮತ್ತೊಮ್ಮೆ ಡಬಲ್ ಚೈತ್ರ ಚಿಮ್ಮಲಿಗೆ ಬಳಿದ ಆಟಗಾರ. ನಾಲ್ವರ ಮಧ್ಯ ಪಂದ್ಯ ಆರಂಭಗೊಳಿಸ್ತಾ ಇದ್ದಾರೆ. ವೇಗದ ದಾಳಿ, ಎಚ್ಚರದ ಹೆಜ್ಜೆ ಪಾದ ಚಲನೆ ಆಗ್ತಾ ಇದೆ. ಮೂರು ಏಳರ ಮಧ್ಯೆ ಪಂದ್ಯ. ಏನ ಕಮಿಟಿಯರ್ ಹುಡುಗರನ್ನ ದಂಡ ಕುಡಿಸ್ರಿ. ಮತ್ತೊಮ್ಮೆ ಚೈತ್ರ ದಾಳಿ. ಶುಭ ಸಂಜೆ ಬಂದಿಗೆ ರೋಚಕವಾದ ಪಂದ್ಯ ಆರಂಭ ಆಗ್ತಾ ಇದ್ದವ.
ಮುಂದಿನ ಪಂದ್ಯದ ಆಟಗಾರ ಸಿದ್ಧತೆಯಾಗಿ ಸಿದ್ಧ ಸೊನ್ನ ಎ,
ನಾಲ್ವರ ನಾಲ್ವರದ ಪಂದ್ಯ ಎಲ್ಲಿ ಮುಗಿ ಬೀಳ್ತಾ ಇದ್ರೆ ಮತ್ತೊಮ್ಮೆ ಪಾಯಿಂಟ್ ಗೋಸ್ ಟು ಡಬಲ್ ಚೈತ್ರ ಚಿಮ್ಮಲಿಗೆ ದೊರೀತಾ ಇದೆ. ನಾಲ್ಕು ಏಳರ ಮಧ್ಯೆ ಪಂದ್ಯ. ಇದು ಮೂರು ಅಂಕದ ಅಂತರವನ್ನ ಕಾಯ್ಕೊತಾ ಇದೆ ಅಕಾಡೆಮಿ ಚಿಂಚಲಿ ತಂಡ ಸೂಪರ್ ಆಡದ.
ಸಿದ್ದೇಶ್ವರ ಸೊನ್ನ ಎ ವರ್ಸಸ್ ಸಾರಿ ಸಿದ್ದೇಶ್ವರ ಸೊನ್ನ ವಿರುದ್ಧ ಜಯಸಿದ್ಧ ಸೊನ್ನ ಎ. ಎರಡು ತಂಡದ ನಾಯಕರೇ ತಾವುಗಳು ಸಿದ್ಧತೆಯಾಗಿ ಮುಂದಿನ ಪಂದ್ಯಕ್ಕಾಗಿ. ಪಂದ್ಯ ತಮ್ಮದೇ ಇದೆ.
ಯಾವುದೇ ಪ್ರಯತ್ನ ಮಾಡ್ತಾ ಇಲ್ಲ. ಸೂಪರ್ ಆಟದ ಎಚ್ಚರದ ಆಟ ವಾಪಸ್ ಸಾಧನೆ ಪಡೆದಿದ್ದಾರೆ. ಮತ್ತೊಮ್ಮೆ ಡಿಫೆನ್ಸ್ ಭಾಗದಲ್ಲಿ ನೋಡೋಣ ಅಂತ.
ಮತ್ತೊಮ್ಮೆ ಚೇತನ್ ಐವರ ಡಿಫೆನ್ಸ್ ಮಧ್ಯೆ ರಾಷ್ಟ್ರೀಯ ಆಟಗಾರ.
ಏಳು ನಾಲ್ಕರ ಮಧ್ಯೆ ಪಂದ್ಯ, ಮೂರು ಅಂಕದ ಅಂತರ. ಮತ್ತೊಮ್ಮೆ ಈ ಬಾರಿ ವಾಪಸ್ ಹೋಗುವಾಗಿಲ್ಲ, ಅಂಕವನ್ನ ಪಡೆದುಕೊಂಡಲೇ ಹೋಗ್ಬೇಕು, ಇಲ್ಲವಾದ್ರೆ ಅಂತರದಿಂದ ಆಚೆ ಹೋಗ್ಬೇಕು.
ಲೆಫ್ಟ್ ಕಾರ್ನರ್ ಅಲ್ಲಿ ವಿಠಲ್ ಇದ್ರ ದಾಳಿ ಭಾಗದಲ್ಲಿ ಜರ್ಸಿ ನಂಬರ್ ಮೂರು.
ಹಲೋ, ಈ ಸೊನ್ನ ಕಬಡ್ಡಿ ವೈಭವ ವೈಭವದಿಂದ ಜರುಗಲಿಕ್ಕೆ ಅನ್ನದಾನಿಗಳಾಗಿರ್ತಕ್ಕಂಥ ಶ್ರೀಮತಿ ಗಂಗೂಬಾಯಿ ಪಾಟೀಲ್ ಗೌಡ್ತಿ,
ಹಲೋ ಹೋಟೆಲ್, ಹಲೋ ಏ
ಗಂಗೂಬಾಯಿ ಪಾಟೀಲ್ ಗೌಡ್ತಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಏ ಈ ಬಾರು. Super tackle two point academy Chinchali ತಂಡಕ್ಕೆ ವಿರುದ್ಧ ಮತ್ತೊಮ್ಮೆ
ಗಂಗೂಬಾಯಿ ಪಾಟೀಲ್ ಗೌಡ್ತಿ ಅವರು ದಯವಿಟ್ಟು ತಾವು ವೇದಿಕೆ ಮೇಲೆ ಬರಬೇಕು. ಇವರು ಈ ಸೊನ್ನ ಕಬಡ್ಡಿ ವೈಭವ ಜರುಗಲಿಕ್ಕೆ ಸುಮಾರು ಐವತ್ತು ಕೆಜಿ ಅಕ್ಕಿಯನ್ನ ದಾನವಾಗಿ ನೀಡಿದ್ದಾರೆ. ಅವರಿಗೆ ಕಮಿಟಿ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀವಿ. ಜೊತೆಗೆ ಅವರು ವೇದಿಕೆ ಮೇಲೆ ಬರಬೇಕು.
ಅಣ್ಣ ಬರೋಬ್ಬರಿ ಇದಪ್ಪ ಸ್ಕೋರ್.
ಸ್ಕೋರ್ ಕರಡಿ ಏ ಕರಡಿ
ಅಲ್ಲ, ನೀವು ಸ್ಕೋರ್ ಕರೆಕ್ಟ್ ಇದೆಯಪ್ಪ.
ಒಂಬತ್ತು ನಾಲ್ಕರ ಮಧ್ಯೆ ಪಂದ್ಯ. ಮತ್ತೊಮ್ಮೆ ಅಮಿತ್ ಅವರ ದಾಳಿ,
Third raid, third raid, third raid. Okay sir, third ಆಡಿದ, ಡಿಸರ್ ಆಡಿದ.
ಹಲೋ ಬಾಬು ಸಾವ್ಕಾರ್ ಕದಾಪುರ ಅವ್ರ ಈ ವೇದಿಕೆ ಮೇಲೆ ಆಸೀನರಾಗ್ಬೇಕ್ರಿ. ಬಾಬು ಸಾವ್ಕಾರ್ ನೀವು ಬರ್ರಿ. ಅಲ್ಲಿ ಲೇಡೀಸ್ ಮಾತ್ರ ಕುಂದ್ರದೈತ್ರಿ, ಅಲ್ಲಿ ಬಾಯ್ಸ್ ಕುಂದ್ರದಲ್ರಿ. ಅಲ್ಲಿ ಹೇಳ್ರಿ, ಅಲ್ಲಿ ನೀವು ಈ ಕಡೆ ಬರ್ರಿ, ಈ ಕಡೆ.
ಅರ್ಧದೊಂದಿಗೆ ಮತ್ತೊಂದು ಅಂಕ ಸೇರ್ಪಡೆ ಆಗ್ತಾ ಇದೆ ಚಿಮ್ಮಲಗಿ ತಂಡಕ್ಕೆ.
ಮತ್ತೊಮ್ಮೆ ಸೂಪರ್ ಟ್ಯಾಕಲ್ ಆಡದ ಒಂಬತ್ತು ಐದರ ಮಧ್ಯೆ ಪಂದ್ಯ. ಮತ್ತೊಮ್ಮೆ ಅಂಕದ ಬಂದರಲ್ಲಿ ಕೊನೆಯ ಪಂದ್ಯ ಆರಂಭ ಆಗ್ತಾ ಇದೆ.
ಬಾಬು ಕದಾಪುರ ಹೇಳಪ್ಪ ಮ್ಯಾಕಲ್ಲಿದ ಏನ್ ನಿನಗೊಮ್ಮೆ ಹೇಳಿ ಕೇಳೋದು ಕಿವಿ.
ಒಂಬತ್ತು ಐದರಲ್ಲಿ ಪಂದ್ಯ. ನಮ್ಮ ಚೀಕರ ಚಿಮ್ಮಲಗಿ ಮೂಲದ ಆಟಗಾರ
ಸುಬರ್ಗಳಾಡಿದ ಸಮಯ
ಯಾವ ನಿರ್ಣಾಯಕರು ಕೂಡ ಹೊರಗೆ ಹೋಗುವುದಂತಿಲ್ಲ.
ಯಾವುದೇ ಅಂಕದ ಸಂಪಾದನೆ ವಾಪಸ್ ಪಡೆದುತ್ತಾ ಇದೆ.
ಈಗಾಗಲೇ ಮಹಿಳಾ ಪಂದ್ಯ ಪ್ರಾರಂಭವಾಗಲಿದ್ದು.
ಐದು ಒಂಬತ್ತರ ಮಧ್ಯ ಪಂದ್ಯ ನೀಡಬರ್ತಾ ಇದೆ.
ಮತ್ತೊಮ್ಮೆ ಚೇತನ್ ರಾಷ್ಟ್ರೀಯ ಆಟಗಾರ.
ಚೇತನ್ ಅಲ್ಲೋ ಸಮಯದ
ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಸೊನ್ನ ಕಬಡ್ಡಿ ವೈಭವ ವೈಭವದಿಂದ ಜರುಗಲಿಕ್ಕೆ ಅನ್ನದಾನಿಗಳಾಗಿರ್ತಕ್ಕಂಥ ಶ್ರೀ ಈಶ್ವರ್ ತೆಲಗಿ ಐವತ್ತು ಕೆಜಿ ಬೂಂದಿಯನ್ನ ಬರ್ಸಿದ್ದಾರೆ.
third raid, decide raid,
ಅದರ ಜೊತೆಗೆ ಎರಡನೆಯ ಅನ್ನದಾನಿಗಳಾಗಿರ್ತಕ್ಕಂಥ ಶ್ರೀ ಸೋಮು ಹೊಸೂರ್ ಎಕ್ಸ್ ಆರ್ಮಿ ಅವರು ಕೂಡ ಹತ್ತು ಸಾವಿರ ರೂಪಾಯಿಗಳನ್ನ ಮುಂದಿನ ವರ್ಷ ಅನ್ನ ಸಂತರ್ಪಣೆಗಾಗಿ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ದಾರೆ.
ಇಲ್ಲಿ ಬೇಗ ಸಾಧನೆ.
ಅದೇ ರೀತಿಯಾಗಿ ಮುಂದಿನ ವರ್ಷ ಅನ್ನ ಪ್ರಗತಿಪರ ರೈತರು ಅವರು ಕೂಡ ಹತ್ತು ಸಾವಿರ ರೂಪಾಯಿಗಳ ಹಣವನ್ನ ಮುಂದಿನ ವರ್ಷ ಕೊಡ್ತೇವೆ ಅಂತ ಘೋಷಣೆ ಮಾಡಿದ್ದಾರೆ.
ಇದು ಸೊನ್ನೆ ಆಯಿತು.
ಅದೇ ರೀತಿಯಾಗಿ ಇನ್ನೋರ್ವ ಅನ್ನದಾನಿಗಳಾಗಿರ್ತಕ್ಕಂಥ ಶ್ರೀ ಮುತ್ತಪ್ಪ ನಾಗಪ್ಪ ಹೆಬ್ಬಾಳಟ್ಟಿ ಅವರು ಕೂಡ ಹತ್ತು ಕೆಜಿಯ ಬೂಂದಿಯನ್ನ ಮುಂದಿನ ವರ್ಷ ಸೊನ್ನ ಕಬಡ್ಡಿ ವೈಭವಕ್ಕೆ ಅನ್ನದಾನಕ್ಕೆ ನೀಡ್ತೇವೆ ಅಂತೇಳಿ ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಎಲ್ಲ ಮಹಿಳೆಯರಿಗೆ ಕಮಿಟಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
Holigosur all official take charge.
ದ್ವಿತೀಯಾರ್ಧದ ನಂತರ ಪಂದ್ಯ ಆರಂಭ ಆಗಿದೆ. ಹತ್ತು ಹತ್ತರಲ್ಲಿ ಪಂದ್ಯ ಕಾಣಿಸ್ತದೆ. ಅಂಕಗಳ ಭಾಗದಲ್ಲಿ ಚೇಂದ್ರ ಚಿಮ್ಮಲಿಗೆ ಬಂದ ಆಟಗಾರ ಮತ್ತೊಮ್ಮೆ ಕಾತರ ನಿರೀಕ್ಷೆ ಬದಿಗೆ ವಿಜಯದ ಮಾಲೆ ಯಾರಿಗೆ ಅಂತ. ಇದು ಬಲಾಢ್ಯವಾದ ತಂಡಗಳ ರೋಚಕವಾದ ಪಂದ್ಯ. ಯಾವುದೇ ಅಂಕದ ಸಂಪಾದನೆ ಆಗದೆ ಬೋನಸ್ ಅಂತ ಮತ್ತೊಮ್ಮೆ ಚೇತನ ಅವರ ದಾಳಿ.
ರಾಷ್ಟ್ರೀಯ ಆಟಗಾರ ಚೇತನ್ ಜರ್ಸಿ ನಂಬರ್ ಒಂಬತ್ತರಲ್ಲಿ ಗುರುತಿಸಿಕೊಳ್ಳುವ ತಂಡದ ಪ್ರಮುಖ ತಾರ ದಾಳಿ ಭಾಗದಲ್ಲಿ ಈಗಾಗಲೇ ಸಮಬಲದ ಸ್ಥಾನದೊಂದಿಗೆ ಇದೆ.
ಮೂರನೇ ದಾಳಿಯಲ್ಲಿ ಮತ್ತೊಮ್ಮೆ ರೈಡಿಂಗ್ ಔಟ್ ಅಂತ ಘೋಷಣೆ.
ಹಲೋ
ಹನ್ನೊಂದು ಹತ್ತರ ಮಧ್ಯೆ ಪಂದ್ಯ. ಚೇಂದ್ರ ಚಿಮ್ಮಲಿಗೆ ಮುಗಿದ ಆಟಗಾರ ಅಂಕದ ಭಾಗದಲ್ಲಿ ಬೋನಸ್ ಸ್ಥಾನ ಇದೆ.
ಲಕ್ಷ್ಮಣ್ ಅವ್ರ,
ಇಲ್ಲಿಯವರೆಗೆ ಕೂಡ ಪಂದ್ಯಾವಳಿ ವೀಕ್ಷಣೆ ಮಾಡಿ ಬೇಡಿ ಕೊಡ್ತಾ ಇದ್ದಾರೆ,
Raju Malimani sir ಎಲ್ಲಿದ್ರಿ? ರಾಜು ಮಲಿಮನಿ ಸರ್.
ಬೇಡಿ ಕೊಡ್ತಾ.
ರವಿ ಚವ್ಹಾಣ್ ಅವರು ಅವರು ಕೂಡ ಪರಿಚಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ರವಿ ಚವ್ಹಾಣ್. ಅದೇ ರೀತಿ ಕಮಲಪ್ಪ ಕೊಂಡ್ಕರ್ ಅವರು ಕೂಡ ಈ ಕ ಪರಿಚಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು.
ಎಸ್, ಮತ್ತೊಮ್ಮೆ ಮಹಿಳೆಯರ ವಿಭಾಗದಲ್ಲಿ ಕೂಡ ಪಂದ್ಯಾವಳಿಯ
ಟೂ ಪಾಯಿಂಟ್ ಘೋಷಣೆ ಆಗ್ತಾ ಇದೆ ಮತ್ತೊಮ್ಮೆ.
ಪರಿಚಯ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದ್ದಾರೆ. ಮಾನ್ಯ ಬಸವನ ಬಾಗೇವಾಡಿ ಮತಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬರು ಕೂಡ ಮತ್ತೊಮ್ಮೆ ಮಹಿಳೆ ಥರ್ಡ್ ರೈಡ್ ಡೋೈದ ಚಿಮ್ಮಲಗಿ.
Third raid, the side raid, the two order.
ಮಹಿಳೆಯರ ವಿಭಾಗದಲ್ಲಿ ಕೂಡ ಪಂದ್ಯಾವಳಿಗೆ ಆಟಗಾರರು ಕೂಡ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಮಾನ್ಯ ಜನಪ್ರಿಯ ಜನನಾಯಕರಾಗಿರ್ತಕ್ಕಂಥ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬರು.
ಕಾಗಡ ನಿರೀಕ್ಷೆ ಇದೆ.
ಸಾಕಷ್ಟು ಒಳಭಾಗಕ್ಕೆ ಹೋಗಿ ಅಂಕ ತರಲು ವಿಫಲವನ್ನು ಹೊಂದಾದ್ರೆ ಮತ್ತೊಮ್ಮೆ ಚಿಮ್ಮಲಗಿ ತಂಡದ ಆಟಗಾರ ಅಂಕಣದ ಹೊರಗಡೆ. ತೇರ ಬಾರ ಎಂಪೈರ್ ಅಕಾಡೆಮಿ ಚಿಂಚಲಿ. ಮತ್ತೊಮ್ಮೆ ಭಾರಿ ಅನುಭವಿತ ದಾಳಿಗಾರ ಚೇತನ ಬೈರಾಳ್, ಸಾಕಷ್ಟು ಪಂದ್ಯಾವಳಿ ಆಡಿದಂತ ಅನುಭವ ಕೂಡ ಇದೆ.
ಇದೀಗ ಮಹಿಳಾ ಕ್ರೀಡಾಂಗಣದಲ್ಲಿ ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳುಬ್ಬಿ ಮಾಜಿ ಸಚಿವರಿಂದ ಮಹಿಳಾ ತಂಡಗಳ ಪರಿಚಯ ಕಾರ್ಯಕ್ರಮ.
ಯಾವುದೇ ಅಂಕದ ಸಂಪಾದನೆ ವಾಪಸ್ ಪಡೆದ ಮತ್ತೊಮ್ಮೆ ಹದಿಮೂರು ಹನ್ನೆರಡರ ಮಧ್ಯೆ ಪಂದ್ಯ, ಕೇವಲ ಒಂದೇ ಒಂದು ಅಂಕದ ಮುನ್ನಡೆ ಅಕಾಡೆಮಿ ಚಿಂಚಲಿ ತಂಡ.
ಮಹಿಳೆಯರ ಎರಡು ಈ ಪರಿಚಯ ಕಾರ್ಯಕ್ರಮದಲ್ಲಿ ಮತ್ತು ಫೋಟೋ ಸೆಷನ್ ಅಲ್ಲಿ ನಮ್ಮೂರಿನ ಹೆಮ್ಮೆಯ ಗೌಡತಿಯಾಗಿರ್ತಕ್ಕಂತಹ
ರಾಜು ಸರ್.
ಹದಿಮೂರು ಹನ್ನೆರಡರೊಂದಿಗೆ
ಶ್ರೀಮತಿ ಗಂಗೂಬಾಯಿ ಪಾಟೀಲ್ ಗೌಡತಿ ಅವರು ಈ ವರ್ಷದ ಅನ್ನ ಸಂತರ್ಪಣೆಗಾಗಿ ಐವತ್ತು ಕೆಜಿ ಅಕ್ಕಿಯನ್ನ ಕೊಡ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ವರ್ಷ ನಡೆಯುವಂತಹ ಕಬಡ್ಡಿ ಪಂದ್ಯಾವಳಿಗಳಿಗೆ ಮತ್ತೆ ಐವತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀನಿ ಅಂತಕ್ಕಂಥ ಘೋಷಣೆಯನ್ನು ಮಾಡಿದ್ದಾರೆ. ಈ ಮಹಿಳೆ ಶ್ರೀಮತಿ ಗಂಗೂಬಾಯಿ ಪಾಟೀಲ್ ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಗೌಡತಿಯವರು ಅದೇ ರೀತಿ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಈ ಎರಡೂ ಪಂದ್ಯಾವಳಿಯನ್ನ ಅವರೇ ಟಾಸ್ ಅಂದ್ರೆ ಕಾಯಿನ್ ನಾಣ್ಯ ಚಿಮ್ಮುವುದರ ಮೂಲಕ ಪಂದ್ಯಾವಳಿಗಳಿಗೆ ಚಾಲನೆ ನೀಡಬೇಕೆಂದು ಗಂಗೂಬಾಯಿ ಗೌಡತಿಯವರಿಗೆ ಕೇಳ್ಕೊಳ್ತೇವೆ.
ಸೂಪರ್ ಗ್ರೌಂಡ್ ಮತ್ತೊಮ್ಮೆ ಸತೀಶ್ ಬೈದಾಳ್ ರಾಜ್ಯ ಮಟ್ಟದ ಆಟಗಾರ ಕೂಡ
ಒಂದು ಬದಿಯಲ್ಲಿ ನವ ಚಿಮ್ಮಲಗಿ ತಂಡ ಆದ್ರೆ ಇನ್ನೊಂದು ಬದಿಯಲ್ಲಿ ಚಿಂಚಲಿ.
ಸಖತ್ವಾಗಿ ಸಂಪದ.
ಕರ್ನಾಟಕ ರಾಜ್ಯದ ಎರಡು ಉತ್ತಮ ತಂಡಗಳ ನಡುವೆ ಪಂದ್ಯ ಮೈದಾನದಲ್ಲಿ ಇದು ರೋಚಕದ ಪಂದ್ಯಕ್ಕೆ ಸಾಕ್ಷಿ ಆಗ್ತದೆ. ಯಾಕಂದ್ರೆ ಅಂಕ ಹನ್ನೆರಡು ಇದೆ ನವ ಚಿಮ್ಮಲಗಿ ತಂಡಕ್ಕೆ.
ಗೌಡ್ತಾರ ಒಂದ್ ರಾಡಿ ಮಾಡಕತ್ರಿ ಹೇಳ್ರಿ ಅಧ್ಯಕ್ಷರ, ಬರ್ರಿ ಗೌಡ್ತಾರ ಒಂದ್ ದಾಳಿ ಮಾಡಕ್ಕೆ ಬರ್ರಿ ಇಲ್ಲಿ.
Third raid, third raid Chimmalagi, third raid Chimmalagi decide ಆಡಿದ ಅಂಕ ಸಂಪಾದಿಸಲೇಬೇಕಾದ ಒತ್ತಡ.
ಅವ್ರೇನು ಒಯ್ಯಂಗಿಲ್ಲ ಬರ್ರಿ ನಿಮ್ಗ. ಕೊನೆ ಐದು ನಿಮಿಷ, ಲಾಸ್ಟ್ ಫೈವ್ ಮಿನಿಟ್ಸ್, ಐದೇ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಶ್ರೀಶೈಲ್ ಡಬ್ರಿ ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರು ಕೂಡ ಊರಿನ ಯುವ ಮುಖಂಡರು.
ಮತ್ತೊಂದು ಅಂಕದ ಸಂಪಾದನೆ ಟು ಆಡ ಯಶಸ್ವಿಗೊಳ್ತಾ ಇದೆ.
ಬಾಲು ಲಕ್ಷ್ಮಣ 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 ಈ ಕಡೆ ಈ ಕಡೆ ಇಲ್ಲಿ
ನಮ್ಮೂರಿನ ಕೆಜಿಎಸ್ ಶಾಲೆಯ ವಿದ್ಯಾರ್ಥಿನಿಯರು
ಹಲವಾರು
ಕೆಳಗಡೆ ಇಲ್ಲಿ ಇಲ್ಲಿ ಇಲ್ಲಿ.
ಒಂದ್ ನಿಮಿಷ ಸರ್.
ಹದಿನಾಲ್ಕು ಹದಿಮೂರು ಮಧ್ಯೆ ಪಂದ್ಯ. Thirteen fourteen in favour of Academy Chinchali. ವೇಗದ ದಾಳಿ,
ನಮ್ಮೂರಿನ ಒಂದ್ ನಿಮಿಷ ಸರ್. ಕೆಜಿಎಸ್ ಸ್ವಾಮಿ ಶಾಲೆಯ ಇಬ್ಬರು ವಿದ್ಯಾರ್ಥಿನಿಯರು ಯಾರಾದ್ರೂ ಬರ್ರಿ, ಕೋಲಾರ ಬರ್ರಿ.
ಬಹಳಷ್ಟು ಪ್ರಯತ್ನ ಬಂತು, ಆದ್ರೆ ಯಾವುದೇ ಬಿಡುಗಡೆ ಕೊಂಡಿಲ್ಲ. ಮತ್ತೊಮ್ಮೆ ವಾಪಸ್ ಬಿಡ್ತಾ ಇದೆ. ಹದಿನಾಲ್ಕು ಹದಿಮೂರರಲ್ಲಿ ಪಂದ್ಯ. ಮತ್ತೊಮ್ಮೆ ಅಂಕಣದ ಭಾಗದಲ್ಲಿ ಡಬಲ್ ಚೈತ್ರ ಚಿಮ್ಮಲಗಿ ತಂಡದ ಕೊನೆ ನಾಲ್ಕು ನಿಮಿಷ, ಲಾಸ್ಟ್ ಫೋರ್ ಮಿನಿಟ್ಸ್.
ಮುಂದಿನ ವರ್ಷದ ಸೊನ್ನ ಕಬಡ್ಡಿ ವೈಭವ ವೈಭವದಿಂದ ಜರುಗಲಿಕ್ಕೆ ಅನ್ನದಾನಿಗಳಾಗಿರ್ತಕ್ಕಂಥ ಶ್ರೀ ರವಿ ಮಾವ ಪುಂಡ್ಲಿಕ್ ಒಂಟಿ ಇವರು ಇಪ್ಪತ್ತೈದು ಕೆಜಿ ಅಕ್ಕಿಯನ್ನ ಜೊತೆಗೆ ಐವತ್ತು ಕೆಜಿ ಬೂಂದೆಯನ್ನ ಮುಂದಿನ ಸೊನ್ನ ಕಬಡ್ಡಿ ವೈಭವಕ್ಕೆ ದಾನವಾಗಿ ನೀಡ್ತೇವೆ ಅಂತ ಹೇಳಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ.
Third raid do or die.
ಅವರಿಗೆ ಕಮಿಟಿ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. ಅದೇ ರೀತಿಯಾಗಿ ಗಣವೇದಿಕೆ ಮೇಲೆ ಮುಖ್ಯ ಅತಿಥಿ ಸ್ಥಾನವನ್ನ ಅಲಂಕರಿಸಿರುವಂತ Shrimati ಗಂಗಾಗೌಡ್ತಿ ಪಾಟೀಲ್ ಸಾಕಿನ್ ಎಳ್ಳುಗುತ್ತಿ ಸೊಣ್ಣದೂರವನವರ ಆಗ್ಯಾರ.
Double Navachetana ಹೋಗ್ತಾ ಇದೆ.
ಗೌಡ್ತಿ ಅಂತೇಳಿ ನಾ ಹೆಸರುವಾಸಿಯಾಗಿರ್ತಕ್ಕಂಥ ಗೌಡ್ತಿ ಅವ್ರಿಗೆ ಸೊಣ್ಣದೂರಿನ ವಿದ್ಯಾರ್ಥಿಗಳು ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿ.
In women's section, each of ten minutes match is gone. In women's section, ten plus ten minutes match is gone.
Shrimati Gangubai Patil ಸಾಕಿನ್ ಎಳ್ಳುಗುತ್ತಿ ಗೌಡ್ತಿ
ಕೊನೆ ಮೂರು ನಿಮಿಷ.
Last two minutes gone.
ಅವರವರು ಸೊಣ್ಣದೂರಿನ ಗೌಡ್ತಿ ಇವತ್ತಾಗ್ಯಾರ. ಇವರು ಈ ವರ್ಷ ಕೂಡ ಐವತ್ತು ಕೆಜಿ ಅಕ್ಕಿಯನ್ನ ದಾನವಾಗಿ ನೀಡಿದ್ರು. ಅದೇ ರೀತಿಯಾಗಿ ಮುಂದಿನ ವರ್ಷ
ಹೌದಾ? That's okay. ಸಾಕಷ್ಟು ವಿರಾಮದ ಬಳಿಕ ಮಹಿಳೆಯರ ವಿಭಾಗದಲ್ಲಿ ಕೂಡ ಪಂದ್ಯ ಜರುಗಲಿದೆ.
ಗಣವೇದಿಕೆ ಮೇಲೆ ನಮ್ಮ ಕರೆಗೆ ಓಗೊಟ್ಟು ಬಂದು ಆಸೀನರಾಗಿರ್ತಕ್ಕಂಥ ನಮ್ಮ ಸಣ್ಣ ಕಾಣಿಕೆಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಗಂಗೋಪ ಗಂಗುಗೌಡ್ತಿ ಪಾಟೀಲ್ ಎಳಿಗುರ್ತಿ ಗೌಡ್ತಿ ಅವರು ಈ ಕಾರ್ಯಕ್ರಮ ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕಾಗಿ ಅವರಲ್ಲಿ ವಿನಂತಿ.
ಮತ್ತೊಂದು ಅಂಕದ ಸಂಪಾದನೆ ಪುರುಷ ಭಾಗದಲ್ಲಿ ಹದಿನೈದು ಹದಿನಾಲ್ಕರಲ್ಲಿ ಪಂದ್ಯ. ನವಚೇತನ ಚಿಮ್ಮಲಗಿ ತಂಡದ ಪರವಾಗಿ.
ಈ ಸೊನ್ನದ ಹನುಮಪ್ಪ ಮಹಾರಾಜರ ಪಾದದಲ್ಲಿ ಎರಡು ಮಾತುಗಳು. ಈ ವೇದಿಕೆ ಮೇಲೆ ಆಸೀನರಾದಂತ ನನ್ನ ತಾಯಿ ತಂದೆಗಳು, ಅಣ್ಣ ತಮ್ಮಂದ್ರಿಗೆ ಕೋಟಿ ಕೋಟಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ವೈಭವದಿಂದ ಏನ್ ಇಷ್ಟು ಕಬಡ್ಡಿ ವೈಭವವನ್ನು ಇಟ್ಕೊಂಡಿದ್ದೀರಿ, ನಮ್ಗೆಲ್ಲರಿಗೂ ಹೆಮ್ಮೆ ಐತಿ. ವರ್ಷ ವರ್ಷ ಹಿಂಗ ಮಾಡ್ಕೊತ ಹೋಗತ್ತೇಳಿ ನಾನು ಎರಡು ಮಾತು.
ವೇದಿಕೆ ಪರ ಅದ್ಭುತ ಭಾಷಣ ಮಾಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ.
ಎರಡ ಎರಡು ಮಾತಾಡಿದ್ರು ಅದೇನಂತಾರಲ್ಲ, ಕೊಕ್ಕಿ ಹಂಗಿದ್ರು ಬೆಂಕಿ ಗತಿ ಇರ್ಬೇಕಂತ. ಹಂಗ ಎರಡ ಮಾತಾಡಿದ್ರು ಬೆಂಕಿ ಹಂಗ ಮಾತಾಡಿದ್ರು ಅಮ್ಮಾರು. ಅದಕ್ಕೆ ಗೌಡ್ತಿಯಾರ ಅವರು. ಹಲೋ, ಈ ಕಾರ್ಯಕ್ರಮ ಕುರಿತು ಮಾತನಾಡೋದಕ್ಕೆ ಧನ್ಯವಾದಗಳು. ಈಗ ಈ ಘನ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನ ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳುಂಬಿ ಸಾಹೇಬರು ಒಂದೆರಡು ಮಾತುಗಳನ್ನ ಹೇಳ.
ಲೆವೆನ್ ಚಿಮ್ಮಲಗಿ ತಂಡ. ಹಲ್
ಥರ್ಡ್ ರೈಡ್ ಸೈಡ್ ಡುವಾಡ ಮಹಿಳೆ ಭಾಗದಲ್ಲಿ ಕೂಡ ರೋಚಕವಾದ ಪಂದ್ಯ ಆಗ್ತಾ ಇದೆ. H B ಕವಲ ಮುಖೇನ Parsha
The last minute match is got remaining in the last minute in boys section.
Mumbai ಎರಡು ಜೀರೋ.
ಹಲೋ, ಸೊನ್ನ ಕಬಡ್ಡಿ ವೈಭವ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮುಂದಿನ ವರ್ಷ ಜರುಗತಕ್ಕಂತ ಕಾರ್ಯಕ್ರಮಕ್ಕೆ ಅನ್ನದಾನಿಗಳಾಗಿರ್ತಕ್ಕಂಥ ಶ್ರೀ ಈಶ್ವರ್ ತೆಲಗಿ ಐವತ್ತು ಕೆಜಿ ಬೂಂದಿಯನ್ನ, ಅದ್ರ ಜೊತೆಗೆ ಶ್ರೀ ಮಾರುತಿ ಕೆಂಗಲಗುತ್ತಿ ಅವರು ಕೂಡ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನ ಘೋಷಣೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಶ್ರೀಯುತ ರವಿ ಮಾವ ಪುಂಡ್ಲಿ ಕೊಂಟಿ ಅವರು ಇಪ್ಪತ್ತೈದು ಕೆಜಿ ಅಕ್ಕಿ, ಅದರ ಜೊತೆಗೆ ಐವತ್ತು ಕೆಜಿ ಬೂಂದಿಯನ್ನ ಮುಂದಿನ ವರ್ಷ ನಡೀತಕ್ಕಂಥ ಸಣ್ಣ ವ- ಕಬಡ್ಡಿ ವೈಭವಕ್ಕೆ ಅನ್ನದಾನಕ್ಕಾಗಿ ನೀಡಿದ್ದಾರೆ. ಅವರಿಗೂ ಕೂಡ ಕಮಿಟಿ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀ ಮುತ್ತಪ್ಪ ನಾಗಪ್ಪ ಹೆಬ್ಬಾಳಟ್ಟಿ ಅವರು ಕೂಡ ಐವ ಹತ್ತು ಕೆಜಿ ಬೂಂದಿಯನ್ನ ಮುಂದಿನ ವರ್ಷ ನೀಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ.
Third raid.
ಅದೇ ರೀತಿಯಾಗಿ ಶ್ರೀ ನಕುಲ್ ಇಟ್ಗಿ ಸಾಕಿನ್ ಮುಳಗೊಂಡ್ ಇವರು ಕೂಡ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನ ನೀಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ.
Super tackle two point academy Chinchali. ಮತ್ತೊಮ್ಮೆ ಹದಿನಾರು ಹದಿನಾರು.
ಅದೇ ರೀತಿಯಾಗಿ ಶ್ರೀ ಸಂಗಪ್ಪ ಹೊಸೂರವರು ಹಣ ಸಂತರ್ಪಣೆಗಾಗಿ ಹತ್ತು ಸಾವಿರ ರೂಪಾಯಿಗಳನ್ನ ನೀಡ್ತೇವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಸೋಮು ಹೊಸೂರವರು ಕೂಡ ಹತ್ತು ಸಾವಿರ ರೂಪಾಯಿಗಳ ಅನ್ನದಾನಕ್ಕಾಗಿ ನೀಡ್.
ಮೊದಲನೇ ದಾಳಿ ಚಿಮ್ಮಲಗಿ ತಂಡದ ಜೆರ್ಸಿ ನಂಬರ್ ಮೂರು. ಮೊದಲನೇ ದಾಳಿ ಭಾಗದಲ್ಲಿ ಫಾದರ್ ಬಾದ್ ವಿಂಗ್ಸ್ ಪಂದ್ಯ
ಟೈದೊಂದಿಗೆ ಪಂದ್ಯ ಟೈ ಆಗಿತ್ತು. Hello hello
ಇಲ್ಲಿ ಮಿಸ್ಟೇಕ್ ಆಗ್ತಾ ಇದೆ.
number nine number nine Chinchali number nine Chinchali first raid Chinchali.
ಪ್ರಥಮ ದಾಳಿ ಒಂದು ಅಂಕದ ಸಂಪಾದನೆ. ಒಂದು ಒಂದರಲ್ಲಿ ಪಂದ್ಯ.
Chimmalagi number five Chimmalagi number five.
ಎರಡನೇ ದಾಳಿ ನಂಬರ್ ಮೂರು.
ಒಂದು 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 ಅಂಕ. ಮತ್ತೊಮ್ಮೆ ಟೈದೊಂದಿಗೆ ಪಂದ್ಯ ಸಾಗ್ತಾ ಇದೆ. ವಿಠಲ್ ಅವರ ಮಿಸ್ಟೇಕ್ ಬರ್ತಾ ಇದೆ. Chinchali number two second raid.
ಎರಡನೇ ದಾಳಿ ಎರಡು ಒಂದರಲ್ಲಿ ಪಂದ್ಯ.
Chinchali second raid.
ರಾಜು ಸರ್ ಬರ್ರಿ.
ಹಲೋ,
ಕೊಡ್ರಿ ಸರ್.
ಒಂದು ಎರಡರೊಂದಿಗೆ ಪಂದ್ಯ ಇದೆ.
ಕ್ಲಿಯರ್ ಆಯ್ತಾ? ಹಲೋ ಹಲೋ, ಯಾ ಅಣ್ಣ, ಸೌಂಡ್ ಕೊಡು ಸ್ವಲ್ಪ. ಹಲೋ ಹಲೋ ಹಲೋ, ಸ್ವಲ್ಪ ಕಡಿಮೆ. Hello hello hello.
Official time out ಇದೆ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಸನ್ಮಿತ್ರನೂ ಆಗಿರ್ತಕ್ಕಂಥ ಶ್ರೀ ಮಹೇಶ್ ಹೊಸೂರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಅವರಿಗೆ ಕಮಿಟಿಯವರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿ.
ಮತ್ತೊಂದು ಅಂಕದ ಸಂಪಾದನೆ. ಮೂರನೇ ದಾಳಿಯಲ್ಲಿ ಪಡೆದ ಮೂರನೇ ದಾಳಿ.
Chinchali number seven, Chinchali number seven, ಮೂರನೇ ದಾಳಿ. ನಾಲ್ಕು ಒಂದು.
ನಾಲ್ಕು ಒಂದರಲ್ಲಿ ಪಂದ್ಯ.
ಚಿಮ್ ಚಿಮ್ಮಲಗಿ ಪರವಾಗಿ ನಾಲ್ಕು ಒಂದು.
ಎರಡು ನಾಲ್ಕರಲ್ಲಿ ಪಂದ್ಯ. ನಾಲ್ಕನೇ ದಾಳಿ.
ನಾಲ್ಕನೇ ದಾಳಿ ಆರು ನಂಬರ್ ಚಿಮ್ಮಲಗಿ. ಮೂರ್ ಮೂರು ರೈಡ್ ಕಂಪ್ಲೀಟ್. ನಾಲ್ಕನೇ ರೈಡ್ ಆರು ನಂಬರ್, ನಂಬರ್ ಸಿಕ್ಸ್ ಚಿಮ್ಮಲಗಿ.
ಧನ್ಯವಾದಗಳು.
ಸ್ಕೋರ್ ಐದು ಒಂದು. ಆ ಆರು ನಂಬರ್ ದಾಳಿ, ನಾಲ್ಕನೇ ದಾಳಿ ಚಿಮ್ಮಲಗಿ ತಂಡದಿಂದ.
ನಾಲ್ಕು ಎರಡರಲ್ಲಿ ಪಂದ್ಯ.
ಹಾ,
ಐದು ಎರಡರಲ್ಲಿ ಪಂದ್ಯ.
ಚಿಂಚಲಿ ನಾಲ್ಕನೇ ದಾಳಿ. ಏಯ್ ಲೇ ಕಬಡ್ಡಿ ಆಡ್ಕೋತ ನಂಬರ್ ಸೆವೆನ್.
ನೋಡ್ರಿ, ಅನುಕೂಲ ಐತಿ, ಎಲ್ಲ ಚಂದ ಐತಿ.
ಐದು ಮೂರು.
ಸಣ್ಣ ಊರ ಇದು ಅನ್ನಲ್ಲ ತಿನ್ನಂತಾರ. ನೀವು ದಯಮಾಡಿ ಹೇಳ್ತೀನಿ, ಜಗಳ ಮಾಡಕ್ ಹೋಗ್ಬೇಡ್ರಿ. ಕಮಿಟಿ ನಿರ್ಣಯ ಏನಿರ್ತೈತೆ ಅದನ್ನ ಬದ್ಧವಾಗಿ ತಗೊಂಡ ನ್ಯಾಯಬದ್ಧವಾಗಿ ನಾವು ಆಟ ಆಡಿಸ್ಬೇಕನ್ನವ. ಇದನ್ನ ಬಿಟ್ಟು ಮತ್ತೊಂದೇನು ಅನ್ನಂಗಿಲ್ಲ. ವರ್ಷಕ್ಕೆ ವರ್ಷಕ್ಕೆ ಹೆಚ್ಚಿಗೆ ನಡೈತಿ. ಹನುಮಪ್ಪನ ಆಶೀರ್ವಾದ ಐತಿ.
Last raid ninety nine.
ಅದೇ ರೀತಿಯಾಗಿ
ಇದೇನ ಯಾರಿಗೆ ತಿಳಿತೋ ಯಾರಿಗೆಲ್ಲೋ ಏನಾರ ವೇದಿಕೆ ಮೇಲೆ ಮಾತಾಡಕೋತ್ರಿ.
ಹನುಮಂತ್ ಕಳಿಮಣಿಯವರು ಎಲ್ಲಿದ್ರು ಕೂಡ ವೇದಿಕೆ ಮೇಲೆ ಬರ್ಬೇಕು.
Yes, match is over. Win by.